ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಿ MR picture digital YouTube channel. ನಾವಿಂದು ಪುತ್ತೂರು ತಾಲೂಕು ಕಳ್ಳರ್ಪೆ ಎಂಬಲ್ಲಿದ್ದೇವೆ. ಪುತ್ತೂರು ತಾಲೂಕಿನ ಕಳ್ಳರ್ಪೆ ಆರೇಪು ಗ್ರಾಮಕ್ಕೆ ಸೇರ್ತದೆ ಇದು. ಇಲ್ಲಿ ಒಂದು ಮನೆ ಮಾರಾಟಕ್ಕಿದೆ. ಇದರ ಬಗ್ಗೆ ಇವರ ಮಾಲೀಕರಲ್ಲಿ ನಾವು ಮಾತಾಡಿಸುವ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ, ಬನ್ನಿ.
ಸರ್, ಇಲ್ಲಿ ಜಾಗ ಮಾರಾಟಕ್ಕೆ ಉಂಟು ಹೇಳಿದ್ರಲ್ಲ, ಇದು ಒಂದು ಮನೆ, ಒಂದು 7.5 ಸೆಂಟ್ಸ್ ಜಾಗ ಹೇಳಿದ್ರಲ್ಲ, ನೋಡುವ ಮನೆ ಫಸ್ಟಿಗೆ ನಾವು ಒಳಗೆ ಹೋಗುವ, ಮನೆ ಒಳಗೆ ಹೋಗುವ ನೋಡುವ.
ಹೌದು. ಹಾಂ,
ಇದು ಸರ್, ಈ ಮನೆ ಎಷ್ಟು ಸ್ಕ್ವೇರ್ ಫೀಟ್ ಸರ್?
1100 ಸ್ಕ್ವೇರ್ ಫೀಟ್. ಮತ್ತು ಇದು ಕಾರಲ್ಲಿ ಸ್ವಲ್ಪ ಜಾಸ್ತಿ ಬರ್ತದೆ.
1100 ಸ್ಕ್ವೇರ್ ಫೀಟ್ ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಎಕ್ಸ್ಟ್ರಾ. ಹಾಂ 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 ಅಷ್ಟು ಇರುದು.
ಹಾಂ,
ಹಾಂ ಹಾಂ ಓಕೆ ಓಕೆ. ನೋಡುವ, ನೀವು ಮನೆಯ ಒಳಗೆ ನೋಡುವ ಹೇಗೆ ಉಂಟು ಅಂತ.
ಮನೆ ಒಳಗೆ ಬನ್ನಿ,
ಎಸ್, ಹೋಗುವ ಬನ್ನಿ ಬನ್ನಿ ನೋಡುವ.
ಇದೆಲ್ಲ ನೋಡ್ಕೊಳ್ಳಿ ಹೇಗೆ ಉಂಟು ಅಂತೇಳಿ.
ಇದು ಔಟ್ಸೈಡು. ಹಾಂ ಹಾಂ ಹಾಂ, ಇದು ಔಟ್ಸೈಡ್.
ಹಾಗೆ
ಇದು ಎಂಟ್ರನ್ಸ್ ಹಾಲ್, ಒಂದು entrance, first entrance hall.
ಹಾಂ, entrance first hall. ಹ್ಞೂ,
ನಾವು ಒಳಗೆ ಹೋಗುವ. ಇದೊಂದು ಬೆಡ್ರೂಮ್ ಅಲ್ಲ, ಇದೊಂದು ಬೆಡ್ರೂಮ್, ಎರಡು ಬೆಡ್ರೂಮ್, ಎರಡು ಬೆಡ್ರೂಮ್.
ಹಾಂ ಹೌದು, ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು. ಹಾಂ ಹಾಂ, ಇದಕ್ಕೆ ಕೂಡ ನಾವು ಇದಕ್ಕೆಲ್ಲ ಹಾಂ
ಹಾಂ, ಅದೊಂದು ಬೆಡ್ರೂಮ್. ಹಾಂ, ಇದೊಂದು ಬೆಡ್ರೂಮ್ ಅಟ್ಯಾಚ್ಡ್ ಚಂದ ಉಂಟು.
ಶೀಟು ಎಲ್ಲ ಹಾಕಿ ಆಗಿದೆ,
ಪ್ರತಿ ಬೆಡ್ರೂಮಿಗೆ ವಾಶ್ರೂಮ್ ಇದೆಲ್ಲ ಪ್ರತ್ಯೇಕವಾಗಿ ಉಂಟು.
ಎಲ್ಲ ಪ್ರತ್ಯೇಕವಾಗಿ ಉಂಟು.
ಮತ್ತು ರ್ಯಾಕ್ಗಳು ಬಿಲ್ಟಿನ್ ತೆಗೆಯುವಂಥದ್ದಲ್ಲ, ಬಿಲ್ಟಿನ್ ಅಲ್ಲ, ಎಲ್ಲವೂ ಹೀಗೆ ಉಂಟು.
ಇದು ಬೇರೆನೆ. ಹಾಂ ಹೌದು, ಹಾಂ ಹೌದು.
ಹಾಗೆ ಎರಡು ರೂಮ್ಗಳಿಗೂ ಹಾಗೆ ನೋಡಿ.
ಹಾಂ,
ನೆಕ್ಸ್ಟ್ ಒಂದು ಇದು, ಹೌದು, 2 BHK ಮನೆ ಇದು, 2 BHK ಮನೆ.
ಇಲ್ಲಿ ವ್ಯವಸ್ಥೆಗಳುಂಟು. ಹೌದು. ಹ್ಞೂ,
ನೋಡಿ, ಇದು ಕೂಡ ಹಾಗೆ ರ್ಯಾಕ್ಗಳು ಅದೇ ಟೈಪ್ ಉಂಟು.
ಇಲ್ಲಿ ಕೂಡ ವ್ಯವಸ್ಥೆಗಳ ಎಲ್ಲ ಉಂಟು, ಎಲ್ಲ ಇದೆ.
ವಾಶ್ರೂಮ್ ಇದರಲ್ಲಿಯೂ ಪ್ರತ್ಯೇಕ, ಇದಕ್ಕೂ ಉಂಟು.
ಹಾಂ, ಇಲ್ಲಿ ಕೂಡ ಉಂಟು.
ಇನ್ನು ಹಾಂ, ಅದು ವಾಶ್ರೂಮ್ ಬೇಡ. ಇದು ನೋಡಿ, ಇಲ್ಲಿ ಔಟ್ಸೈಡ್ ಹೋಗುವಂಥ ಸಂಗತಿ.
ಔಟ್ಸೈಡ್. ಹೌದು,
ಔಟ್ಸೈಡ್ ಇಲ್ಲಿಂದ ನಮಗೆ ಇಲ್ಲಿ ಬಟ್ಟೆ ತೊಳಿಲಿಕ್ಕೆ
ಬಟ್ಟೆ ತೊಳಿಲಿಕ್ಕೆ ಮತ್ತು ಇಲ್ಲಿ ವಾಶ್ರೂಮ್ ಕೂಡ ಎಲ್ಲ ವ್ಯವಸ್ಥೆ ಬೇರೆ ಮಾಡಿದ್ದೇವೆ, ಮನೆಯ ಸಂಬಂಧಪಟ್ಟದ ಬೇರೆ ಮಾಡಿದ್ದೇವೆ.
ವಾಶ್ ಬೇರೆ ಬೇರೆ ಎಕ್ಸ್ಟ್ರಾ ಉಂಟು, ಎಕ್ಸ್ಟ್ರಾ ಉಂಟು.
ಹಾಂ
ಇನ್ನು ನಾವು ಇದು ಸ್ಲ್ಯಾಪಿನ ಮೇಲೆ ಹೋಗುವ ದಾರಿ, ಸ್ಲ್ಯಾಪಿನ ಮೇಲೆ ಹೋಗುವಲ್ಲ, ಸ್ಲ್ಯಾಪಿನ ಮೇಲೆ ಹೋಗುವ.
ಹಾಂ ಹಾಂ, ಸ್ಲ್ಯಾಬಿಗೆ ಬನ್ನಿ.
ನಮಗೆ ಕಿಚನ್ ರೂಮ್ ನೋಡಲಿಕ್ಕೆ ಬಾಕಿ ಉಂಟು, ಅದು ನೋಡುವ.
ಹ್ಞೂ,
ಇದು ಸ್ಲ್ಯಾಪಿನ ಮೇಲೆ ಒಂದು ಭಾರಿ ಚಂದದ ಒಂದು ವ್ಯವಸ್ಥೆ ಉಂಟು. ಇದು
JK layout.
JK layout ಅಂತ ಹೇಳಿ ಅವರ ಇದು ಎರಡನೇ ಮನೆ, JK ಲೇಔಟ್ನಲ್ಲಿ ಎರಡನೇ ಮನೆ ಚಂದ ಉಂಟು ಮನೆ.
ಹಾಂ, ಎರಡನೇ ಮನೆ. ಹಾಂ,
ಮೇಲೆ ಕೂಡ ಹಾಗೆ, ಮೇಲೆ ಶೀಟ್ ಹಾಕಿ ಏನು ಪ್ರಾಬ್ಲಮ್ ಆಗದಾಗೆಲ್ಲ ಮಾಡಿ ಇಟ್ಟಿದ್ದಾರೆ.
ಹೌದು.
ಇದು ಒಣಗಿಸ್ಲಿಕ್ಕೆ, ಬಟ್ಟೆ ಒಣಗಿಸ್ಲಿಕ್ಕೂ ಆಯಿತು,
ಹ್ಞೂ,
ಒಂದು ಹಾಲಿನ ಹಾಗೆ ಚಂದ ಉಂಟು.
ಹಾಂ,
ಹಾಗೆ ಅದಲ್ಲದೆ ಒಂದು 2 4 ತೆಂಗಿನ ಅಡಿಕೆ ಮರಗಳುಂಟು,
ಅಡಿಕೆ ಮರಗಳು 2 3 1 5 7 ಮನೆಗಳು ಉಂಟು, 5.
7 ಮರಗಳ, 7 ಅಡಿಕೆ ಮರಗಳುಂಟು.
ಹಾಂ, ಅಡಿಕೆ ಮರ.
ಪಿಂಗಾರ ಬಿಟ್ಟಿದೆ, ಚಂದ ಉಂಟು, ತೊಂದರೆ ಇಲ್ಲ.
ಹಾಗೆ ಮತ್ತು ತೆಂಗಿನ ಕಂಬ, ತೆಂಗಿನ ಮರ ಉಂಟು.
ಸಣ್ಣ ಜಾಗದಲ್ಲಿ 2 ತೆಂಗಿನ ಮರಗಳುಂಟು. ತೆಂಗು ಒಂದು ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ.
ಟೋಟಲಾಗಿ ಇಲ್ಲಿ ಟೋಟಲಾಗಿ ಒಂದು 12 ಮನೆಗಳು ಉಂಟು ಟೋಟಲಾಗಿ.
ಹಾಂ, ಇದರ ಲೇಔಟಲ್ಲಿ 12 ಮನೆ ಉಂಟು. ಇದು ಎರಡನೇ ಮನೆ ಬರ್ತದೆ.
ಎರಡನೇ ಮನೆ ನಮ್ಮದು ಬರ್ತದೆ.
ಹಾಂ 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 ನೋಡುವ, ಇನ್ನು ನಾವು ಅಡಿಗೆ ರೂಮನ್ನು ನೋಡುವ ಹೋಗುವ.
ಹೌದು,
ಅಡಿಗೆ ರೂಮನ್ನು, ಅಡಿಗೆದ್ದೊಂದು ಕಿಚನ್ ನೋಡಲಿಕ್ಕೆ ಬಾಕಿಯಾಗಿದೆ, ನೋಡುವ.
ಬನ್ನಿ.
ಇದರಲ್ಲಿ ನೀರು ಬಂದು, ನೀರು ಇದರಿಂದ ಸಪ್ಲೈ ಸರ್ ಅಲ್ಲ?
ಹಾಂ, ಇದು ಎಲ್ಲ ಲೇಔಟ್ ಪ್ರಕಾರ ಡೈರೆಕ್ಟಾಗಿ ಇಲ್ಲಿ ಸಪ್ಲೈ ಆಗ್ತದೆ.
ಎಲ್ಲ ಎಲ್ಲ ಸಪ್ಲೈ. ಹಾಂ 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 ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಒಂದು ಅವರದ್ದೇ, ಇವರದ್ದೇ.
ಹೌದು, ಇವರದೇ.
ಹಾಂ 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 ನಮಗೆ ಅದು ಮುಗಿಯುವಾಗ ತುಂಬಿಸುವ ವ್ಯವಸ್ಥೆ ಆಗ್ತದೆ.
ಹಾಂ ಹಾಂ, ನಮಗೆ ಇದು ಪ್ಲಗ್ ಹಾಕಿದರೆ ಸಾಕು.
ಹಾಂ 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 ಬೋರಿಂದ ಬರುವಂಥ ನೀರು ಅಲ್ಲ, ಬೋರಿಂದ.
ಹಾಂ, ಬೋರಿ ಬೋರಿ.
ಹಾಂ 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 ಇದು ಸರ್ ನೀವು ಕೊಡುವ ರೀಸನ್
ನಾನು ಯಾಕಂದರೆ ನಾನೊಂದು ನಮ್ಮ ಅಲ್ಲ ಫ್ಯಾಮಿಲಿಯವರ ಇರುವಾಗ ಮನೆಯಲ್ಲೇ ಇರಲಿಕ್ಕೆ ಆಗುವುದಿಲ್ಲ.
ಅಗ್ರಿಕಲ್ಚರ್ ಲ್ಯಾಂಡ್ ಬೇಕು. ಹಾಂ ಹಾಂ ಹಾಂ
ಅವಾಗ ಏನಾದರೂ ಮೊದಲು ಕೃಷಿ ಮಾಡಿಕೊಂಡಿದ್ರು. ಒಂದು ಒಂದು 75 ಸೆನ್ಸ್ ಅಥವಾ 1 ಎಕರೆದ ಜಾಗ ನಾನು ನೋಡುವ ಅಂತೇಳಿ.
ಬೇಕು, ಕೃಷಿ ಮಾಡಲಿಕ್ಕೆ ಜಾಗ ಬೇಕು. ಹಾಗೆ ಹಾಗೆ ಹೌದು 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 ಹೌದು, ಟೈಮ್ ಪಾಸ್ ಆಗಿ ಮನೆಯಲ್ಲಿ ಕೂತ್ಕೊಂಡು.
ಹಾಂ, ಕೃಷಿ ಅಮ್ಮ ಫ್ಯಾಮಿಲಿಯವರಿಗೋಸ್ಕರ ಹಾಗೆ. ಹೌದು ಹೌದು. ಹ್ಞೂ,
ಹಾಂ, ನಾವು ಇನ್ನು ಕಿಚನ್ ರೂಮ್ ಕೂಡ ನೋಡುವ.
ಅದೇ.
ನೋಡಿ, ಇದು ಡೈನಿಂಗ್ ಹಾಲ್, ಇದು ಡೈನಿಂಗ್ ಹಾಲ್.
ಹಾಂ
ಹಾಗೆ ಇದು ಕಿಚನ್ ರೂಮ್.
ಹಾಂ,
ಕಿಚನ್ ರೂಮ್ ಕೂಡ ಚೆಂದಾಗಿ ಸೆಟ್ ಮಾಡಿದ್ದಾರೆ, ತುಂಬ ಚೆಂದ ಉಂಟು, ತುಂಬ ಚೆಂದಾಗಿ ಉಂಟು ನೋಡಿ.
ಹೌದು.
ಕಿಚನ್ ರೂಮ್ ಎಲ್ಲ ಸೂಪರ್ ಆಗಿ ಉಂಟು. ಇದು ಟೋಟಲ್ 7.5 ಸೆನ್ಸ್ ಜಾಗ ಇರುವಂಥದ್ದು ಇದರಲ್ಲಿ.
ಟೋಟಲಾಗಿ 8 ಸೆನ್ಸ್ ಉಂಟು, ಆದರೆ ಡಾಕ್ಯುಮೆಂಟ್ ಪ್ರಕಾರ 7.5 ಸೆನ್ಸಲ್ಲಿ ಉಂಟು.
8 7.5 ಸೆನ್ಸ್.
ಹಾಂ, ನಮ್ಮ ಹೆಸರಲ್ಲೇ ಇದೆ.
ಹಾಂ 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 ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಉಂಟು.
ಹಾಂ, ಕ್ಲಿಯರ್ ಉಂಟು.
ನಾವು ಮೇಲಿಂದ ಅಡಿಕೆ ಮರಗಳನ್ನು ತೋರಿಸಿದೆವು ನೋಡಿ. ಅಡಿಕೆ ಸೈಡ್ ಹೀಗೆ ಉಂಟು, ಒಂದು ರೌಂಡು ಎಲ್ಲ ನೋಡಿಬಿಡು.
ಹಾಂ,
ಇಲ್ಲಿ ಹೂವಿನ ಗಿಡಗಳುಂಟು, ತರಕಾರಿ ಬೆಂಡೆಕಾಯಿ ಮಾಡಿದ್ದಾರೆ, ಅಲಸಂಡೆ ಉಂಟು, ಹಾಗೆ ಹಾಂ ಕೆಲವು ಫ್ಲವರ್ಗಳು ಉಂಟು, ಚಂದದ ಫ್ಲವರ್ಗಳ ತೋಟ ಉಂಟು.
ಹೌದು. ಹಾಂ, ಎಲ್ಲ ಸಣ್ಣದಾಗಿ ಕೃಷಿ ಇದೆ. ನೋಡಿ, ನೀರಿನ ವ್ಯವಸ್ಥೆ ಡೈರೆಕ್ಟಾಗಿ ಇಲ್ಲಿಂದ ಬರುವುದು.
ಹಾಂ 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 ಹಾಂ
ಇದು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ತದೆ, ಮತ್ತೆ ಬೇಕಾದರೆ ಇಲ್ಲಿ ವ್ಯವಸ್ಥೆ ಆಗಿದೆ.
ಹಾಂ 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 ನೀರಿನ ವ್ಯವಸ್ಥೆ ಹಾಗೆ ಉಂಟು.
ಹಾಗೆ
ಎಲ್ಲ ಚಂದ ಉಂಟು, ಮನೆ ಚಂದ ಉಂಟು. ಹಾಗೆ
ನೋಡಿ, ತೆಂಗಿನಕಾಯಿ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು, ಹೌದು ಸ್ಟಾರ್ಟ್ ಆಯ್ತು, ಅದೇ ಸ್ಟಾರ್ಟ್ ಆಯಿತು.
ಹಾಂ, 3 ವರ್ಷದಲ್ಲಿ ಇದು ಸ್ಟಾರ್ಟ್ ಆದ್ದು.
ನೀವು ಟೋಟಲ್ 4 ವರ್ಷ ಆಯ್ತು ಇಲ್ಲಿ ಕೂತಲ್ಲ?
ಹಾಂ ಹಾಂ, 4 ವರ್ಷ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಒಂದು 2 ತಿಂಗಳು ಆ ಕಡೆ ಕಡೆ ಇರ್ಬೋದು.
ಅದೇ ಅದೇ ಹಾಂ ಇರ್ಬೋದು, ಅದೇ ಅದೇ. ಹಾಂ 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 ಇದು ಚಂದ ಉಂಟು. ಇಲ್ಲಿ ಹೂವಿನ ಗಿಡಗಳು ಇಲ್ಲಿ ಕೂಡ ಉಂಟು, ಸುತ್ತಲೂ ಹೂವಿನ ಗಿಡಗಳು ಅಲ್ಲ.
ಹಾಂ, ಹೌದು. ಹ್ಞೂ, ಇಲ್ಲಿ ಕೂಡ ಸಣ್ಣದಾಗಿ ಕೃಷಿ ಇದೆ.
ಕೃಷಿ ಇದೆ, ಅದೇ ಅದೇ ಅದೇ.
ಇಲ್ಲಿ ಏನೋ ಬಾಳೆಗೆ, ಹಾಂ,
ಬಾಳೆ ಗಿಡಗಳುಂಟು, ಬಾಳೆ ಗಿಡ, ಬಾಳೆಗೊನೆ ಉಂಟು,
ಮತ್ತು ಹೋಗಲಿಕ್ಕೆ ಬರಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ವ್ಯವಸ್ಥೆ ಆಗಿದೆ.
ಹೂವಿನ ಗಿಡಗಳು. ಇಲ್ಲ ಇಲ್ಲ, ಅದೇ ಆಗಿದೆ. ಅದೇ ಒಂದು ಎರಡು ಮೂರು ಗಾಡಿ ಅಂಗಳದಲ್ಲಿ ನಿಲ್ಲಿಸಬಹುದು ಬೇಕಿದ್ರೆ ಪಾರ್ಕಿಂಗಿಗೆ.
ಹಾಂ, ನಿಲ್ಲಿಸ್ಬೋದು, ತೊಂದರೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ.
ಅಷ್ಟು ವ್ಯವಸ್ಥೆಗಳು ಉಂಟು, ಅಷ್ಟು ವ್ಯವಸ್ಥೆಗಳುಂಟು.
ಹಾಂ,
ಸರ್, ಈ ಜಾಗ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ
ಹ್ಞೂ, ಹಾಂ, ಆರ್ಯಾಪು.
ಆರ್ಯಾಪು ಅಂತ ಹೇಳುವಂಥ ಗ್ರಾಮದಲ್ಲಿ ಕಲ್ಲಾರ್ಪೆ ಅಂತ ಹೇಳುವ ಜಾಗ.
ಹಾಂ, ಹೌದು, ಕಲ್ಲರ್ಪೆ ನಮ್ಮ ಹೆಸರು ಇಲ್ಲಿ, ಪುತ್ತೂರು ತಾಲೂಕು.
ಇದು ಪುತ್ತೂರು ತಾಲೂಕು ಆಗ್ತದೆ. ಬೇಕಿದ್ದವರು ನಾವು ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ,
ಹ್ಞೂ,
ವಿಚಾರಿಸ್ಬೋದು. ಇದಕ್ಕೆ ನೀವು ಸಾಧಾರಣ ಹೇಳುವಂಥ ರೇಟು?
ನಾನೀಗ ಹೇಳ್ತಾ ಇದ್ದೆ ನನ್ನ ಅಸಲು ರೇಟೇ ಅದು 65 ಲಕ್ಷ ಉಂಟು.
ಹಾಂ ಹಾಂ,
ಆ ರೇಟಲ್ಲಿ ನಾನು, ಹಾಂ, ಹೌದು, 65 ಲಕ್ಷಕ್ಕೆ ನನ್ನ ಅಸಲು ರೇಟಿಗೆ ನಾನು ಹೇಳ್ತಾ ಇದ್ದೇನೆ.
ಕೊಡ್ತೀರಿ. 65 ಲಕ್ಷಕ್ಕೆ ಬಂದರೆ ನೀವು ಕೊಡ್ತೀರಿ. Okay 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 sir, okay sir.
ಹಾಗೆ.
ಇದು ವೀಕ್ಷಕರೇ, ಹಾಗೆ ಇದು 65 ಲಕ್ಷಕ್ಕೆ ಸಿಗ್ತಾ ಉಂಟು ಮನೆ. ಹಾಗೆ ಇದರ ಒಟ್ಟಿಗೆ ನಾವು ಮಂಗಳೂರಲ್ಲಿ ಜಾಗಗಳು ಬೇಕಿದ್ದರೆ ನಮ್ಮಲ್ಲಿ ಮಾರಾಟಕ್ಕೆ ಉಂಟು. ಹಾಗೆಯೇ ಮನೆಗಳು ಮಾರಾಟಕ್ಕೆ ಅಥವಾ ತೆಗೆದುಕೊಳ್ಳುವವರು ನಮ್ಮನ್ನು ಸಂಪರ್ಕಿಸಬಹುದು. ಮಂಗಳೂರಲ್ಲಿ ಮನೆ ಬಾಡಿಗೆಗೆ ಏನಾದರೂ ಬೇಕಿದ್ದರೂ ಕೂಡ ನಮ್ಮನ್ನು ಸಂಪರ್ಕಿಸಬಹುದು. ನಾವು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇವೆ, ಇದಕ್ಕೆ ಭೇಟಿಯಾಗಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು sir.
Okay, thank you, thank you.